ಎಲ್ಲರಿಗೂ ನಮಸ್ಕಾರ. ಎಂ.ಕೆ. ಇಂದಿರಾ ಅವರ ಗೆಜ್ಜೆಪೂಜೆ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಪುಟ್ಟಣ್ಣ ಶೆಟ್ಟರ ನಿಧನ ವಾರ್ತೆಯನ್ನು ಕೇಳಿ ಸಂಗವ್ವ ಎದೆ ಎದೆ ಬಡ್ಕೊತಾಳೆ. ಅಪರ್ಣನಿಗೂ ಕೂಡ ಅತೀವ ವ್ಯಥೆ ಆಗುತ್ತೆ. ಆದರೆ ಅವಳು ಅಷ್ಟಾಗಿ ದುಃಖಿಸೋದಿಲ್ಲ, ಬದಲಿಗೆ ತುಂಬ ಮೌನವಾಗಿಬಿಡ್ತಾಳೆ. ಶೆಟ್ಟರ ನಿಧನ ವಾರ್ತೆಯನ್ನು ತಿಳ್ಕೊಂಡ ಚಂದ್ರ ಮಾಲತಿ ಜೊತೆಗೆ ಆನಂದ ಭವನದಲ್ಲಿ ಬಾದಾಮಿ ಹಾಲು ಕುಡಿದು ಬರ್ತಾಳೆ. ಅವಳಿಗೆ ಸಾಸಿವೆಯಷ್ಟು ಕೂಡ ದುಃಖ ಆಗೋದಿಲ್ಲ. ತನ್ನ ತಲೆ ಮೇಲಿದ್ದಿದ್ದ ಬಂಡೆ ಕೆಳಗಿಳಿದು ಬಂದಷ್ಟು ಅವಳ ಮನಸ್ಸು ಹಗುರ ಆಗಿರುತ್ತೆ. ಸಂಜೆ ಆಗುತ್ತೆ. ಹುಚ್ಚಿ ಹಾಗೆ ಲಲಿತನ ಮನೆಗೆ ಓಡಿ ಬರ್ತಾಳೆ. ಅವಳು ನಗ್ತಾ ನಗ್ತಾ ಬಂದಿದ್ದು ನೋಡಿ ತಂಗಮ್ಮ ಕೇಳ್ತಾರೆ, ಏನು ಚಂದ್ರಿ, ಆಗಲೇ ಪರೀಕ್ಷೆ ರಿಸಲ್ಟ್ ಗೊತ್ತಾಯ್ತೇನಮ್ಮ ಅಂತ. ಇಲ್ಲ ಅಮ್ಮ, ಅಪ್ಪಾಜಿ ಸತ್ತು ಹೋದರು ಅಂತ ಹೇಳಿಬಿಟ್ಟು ಇಷ್ಟಗ್ಲ ನಗ್ತಾ ನಗ್ತಾ ಹಲ್ಲು ಕೆರಿತಾಳೆ. ಅವಳು ಏನಿದು, ಏನು ಹೇಳ್ತಾ ಇದ್ದಾಳೆ ಅಂತ ಹೇಳಿಬಿಟ್ಟು ಅರಳನ್ನು ಆರಿಸ್ತಾ ಕೂತಿದ್ದ ತಂಗಮ್ಮ ದಿಗ್ಭ್ರಮೆಯಿಂದ ಕತ್ತೆತ್ತಿ ನೋಡ್ತಾರೆ. ಹೌದೇನೆ ಚಂದ್ರಿ ಅಂತ ಅಂದಾಗ, ಹೌದಮ್ಮ, ನಿಜವಾಗ್ಲೂ 2 ತಿಂಗಳಿಂದ ತುಂಬ ಕಾಯಿಲೆ ಆಗಿತ್ತಂತೆ, 4 ದಿನ ಆಯ್ತಂತೆ ಸತ್ತು, ನಮಗೆ ಇವತ್ತು ಗೊತ್ತಾಯಿತು ಅಂತ. ತಂಗಮ್ಮಗೆ ಒಂದು ರೀತಿಯ ಬೆರಗಾಗತ್ತೆ. ಅಯ್ಯೋ ಹುಚ್ಚು ಹುಡುಗಿ, ಅಪ್ಪಾಜಿ ಸತ್ತರೆ ನಗ್ತಾ ಇದೆಯಲ್ಲಮ್ಮ, ದುಃಖ ಆಗಲ್ವೇನಮ್ಮ ನಿನಗೆ ಅಂತ ಹೇಳಿದಾಗ ಚಂದ್ರ ನಿಧಾನವಾಗಿ ಯೋಚನೆ ಮಾಡ್ತಾಳೆ. ಆಮೇಲೆ ಹೇಳ್ತಾಳೆ, ಹೌದು ಅಮ್ಮ, ಯಾಕೋ ಗೊತ್ತಿಲ್ಲ, ನನಗೆ ಸ್ವಲ್ಪ ಕೂಡ ವ್ಯಸನನೇ ಆಗ್ತಾಯಿಲ್ಲ, ಯಾಕೆ ಅಂತ ನನಗೇನೆ ಗೊತ್ತಾಗ್ತಿಲ್ಲ ಅಂಥೇಳಿ ಅಂತಾಳೆ. ಈ ಮಾತನ್ನು ಕೇಳಿಸ್ಕೊಂಡು ಸೋಮು ರೂಮಿಂದ ಹೊರಗಡೆ ಬರ್ತಾನೆ. ನಿಜಾನ ಚಂದ್ರು ನೀ ಹೇಳ್ತಾ ಇರೋದು ಅಂತ ಹೇಳಿದಾಗ ಚಂದ್ರ ಆಗಿನ ಮಟ್ಟಿಗೆ ತನ್ನ ಲಜ್ಜೆ ಸಂಕೋಚಗಳನ್ನು ತೋರಿದಿರ್ತಾಳೆ. ಅಯ್ಯೋ, ಸತ್ ಸುದ್ದಿ ಯಾರಾದರೂ ಸುಳ್ಳು ಹೇಳ್ತಾರೇನೋ ಅಂದ್ಬಿಟ್ಟು ಅಷ್ಟಗ್ಲ ಬಾಯಿ ತೆಗೆದು ಜೋರಾಗಿ ನಗ್ತಾಳೆ. ಸೋಮು ಮತ್ತು ತಂಗಮ್ಮ ಇಬ್ಬರಿಗೂ ಬೆರಗಾಗುತ್ತೆ. ಅವಳ ಮುಖವನ್ನೇ ನೋಡ್ತಾರೆ. ಅರ್ಧ ಜಡೆ ಬಿಚ್ಚಿ ಹೋಗಿರುತ್ತೆ, ತಲೆ ಕೂದಲು ಕೆದರಿರುತ್ತೆ, ಸೆರಗು ಎಡಭುಜದ ತುದಿಯಲ್ಲಿ ಪಕ್ಕಕ್ಕೆ ಕೂತ್ಕೊಂಡಿರುತ್ತೆ. ಚೆಲ್ಲು ಚೆಲ್ಲಾಗಿ ಹಲ್ಲು ಕಿರಿತಾ ಇದ್ದಾಳಲ್ಲ ಈ ಹುಡುಗಿ, ಬಹುಶಃ ಬಹಳ ದುಃಖ ಆಗಿರ್ಬೇಕು ಇವಳಿಗೆ ಅಂತ ಅಂದ್ಕೊತಾರೆ ತಾಯಿ ಮಗ. ಅವ್ರಿಗೂ ಅವಳ ಸ್ಥಿತಿ ಬಗ್ಗೆ ತುಂಬ ಕನಿಕರ ಆಗುತ್ತೆ. ಆದರೂ ಕೂಡ ಸೋಮು ಬಹಳ ಎಚ್ಚರಿಕೆಯಿಂದ ಕೇಳ್ತಾನೆ, ನಿಮ್ಮ ತಂದೆ ಸತ್ತರೆ ನಿಂಗೆ ಚೂರು ವ್ಯಸನ ಇಲ್ವಲ್ಲೇ ಅಂತ. ಆಗ ಕೂಡ ಅವಳು ಹುಚ್ಚಿ ಹಾಗೆ ನಗ್ತಾಳೆ. ಆನಂತರ ಉತ್ತರ ಕೊಡ್ತಾಳೆ, ಅಯ್ಯೋ ನಿಂಗೆ ಗೊತ್ತಿಲ್ಲ ಬಿಡೋ, ಅವರೇನು ನಮ್ಮ ತಂದೆ ಅಲ್ಲ, ನಾನು ಸುಮ್ಮನೆ ಅವರನ್ನು ಅಪ್ಪಾಜಿ ಅಂತ ಕರೀತಾ ಇದ್ದೆ ಅಷ್ಟೇ. ನಮ್ಮ ತಂದೆ ಯಾರೋ ಬ್ರಾಹ್ಮಣರಂತೆ, ನಮ್ಮ ಸರ್ವಮಂಗಳ ನನಗಿದೆಲ್ಲ ಹೇಳಿದ್ಲು ಅಂತ ಹೇಳ್ತಾಳೆ. ಸೋಮು ಬಹಳ ಹೊತ್ತು ಅವಳ ಜೊತೆ ಹರಟೆ ಹೊಡೆಯೋದು ತಂಗಮ್ಮನಿಗೆ ಸರಿ ಅನಿಸೋದಿಲ್ಲ. ಅವರಿಬ್ಬರಲ್ಲಿ ಯಾರಾದರೂ ಒಬ್ಬರನ್ನ ಅಲ್ಲಿಂದ ಜಾಗೃತಿಯಾಗಿ ಹೊರಡಿಸ್ಬೇಕು ಅಂತ ಅವ್ರ ಮನಸ್ಸಿನೆಲ್ಲ ಯೋಚನೆ ಮಾಡ್ತಾರೆ. ಅವಳಿಗೆ ಹೇಳೋಕ್ಕಾಗಲ್ಲ ಮನೆಗೆ ಹೋಗು ಅಂತ. ಅದ್ರ ಬದಲು ಮಗನಿಗೆ ಹೇಳ್ತಾರೆ, ಲಲಿತನ ಮನೆ ಕಡೆಗೆ ಹೋಗ್ತಾ ಇದೆಯೇನೋ ಅಂತ. ಇಲ್ಲಮ್ಮ, ನಾನು ಮಾರ್ಕೆಟ್ ಕಡೆ ಹೋಗ್ತೀನಿ, ಯಾಕೆ ಅಂತ ಕೇಳಿದಾಗ, ಸರಿ ನೀನು ಆ ಕಡೆ ಹೋಗಲ್ಲ ಅಂದಮೇಲೆ ಇನ್ನೇನು ಹೇಳೋದಿದೆ ಅಂತ ತಂಗಮ್ಮ ಹೇಳ್ತಾರೆ.
ಬೇಕಾದರೆ ನಾಳೆ ಹೋಗ್ತೀನಮ್ಮ ಅಂತ ಹೇಳ್ತಾನೆ. ಹಾಗಂದ್ಕೊಂತ ಕನ್ನಡಿ ಮುಂದೆನೇ ನಿಂತ್ಕೊತಾನೆ. ಚಂದ್ರ ಇನ್ನೂ ಅಲ್ಲಿಂದ ಕದಲೋದೇ ಇಲ್ಲ. ಹಾಗಾಗಿ ತಂಗಮ್ಮ ಹೇಳ್ತಾಳೆ, ನಿಮ್ಮಮ್ಮ ಏನು ಮಾಡ್ತಾ ಇದ್ದಾಳೆ ಹುಡುಗಿ ಅಂತ ಕೇಳಿದಾಗ, ಆರಾಮಾಗಿ ಮಂಚದ ಮೇಲೆ ಮಲ್ಕೊಂಡಿದ್ದಾಳೆ ಅಂತ ಹೇಳ್ತಾಳೆ. ನಿರಾಳವಾಗಿ ಹೇಳ್ತಾಳೆ. ಇವಳ ಮಾತನ್ನು ಕೇಳಿ ಒಳಗಡೆ ಇರೋದು ಏನೋ ಒಂದು ತಿರುಳು ಬೇರೆ ಇರಬೇಕು ಅಂದ್ಬಿಟ್ಟು ತಂಗಮ್ಮ ಕೇಳ್ತಾರೆ, ಪಾಪ ಎಷ್ಟು ವ್ಯಥೆನೋ ಅವಳಿಗೆ, ನಿಂಗೇನು ಗೊತ್ತೇ ಆಗುತ್ತೆ ಪಾಪ ಅಂತ ಹೇಳಿದಾಗ ಚಂದ್ರ ಮೂತಿ ಸೊಟ್ಟ ಮಾಡ್ಕೊಂಡು ಹೇಳ್ತಾಳೆ, ಅಯ್ಯೋ ಯಾಕೆ ವ್ಯಥೆ ಪಡಬೇಕು, ನಾನಂತೂ ಕಾಣೆ ಅಂತ ಹೇಳಿದಾಗ ಸೋಮು ಈ ಚೆಲ್ಲು ಚಂದ್ರಿಯ ಮುಖ ನೋಡಿ ನಗುತ್ತಾನೆ. ನಾ ಬರ್ತೀನಮ್ಮ ಅಂಥೇಳಿ ಹೊರಗಡೆಗೆ ಹೊರಡ್ತಾನೆ. ಹಾಗಂದರೆ ಏನೇ ಚಂದ್ರಿ, 14-15 ವರ್ಷದಿಂದ ನಿಮ್ಮುದ್ದಕ್ಕೂ ದುಡ್ಡು ಸುರಿದಿದ್ದಾರೆ, ತಿಂಗಳು ತಿಂಗಳಿಗೂ 200-300 ರೂಪಾಯಿ ತಂದು ಕೊಡ್ತಾಯಿದ್ರು, ಇನ್ಮೇಲೆ ಯಾರಮ್ಮ ಅದೆಲ್ಲ ತಂದು ಕೊಡೋದು ಅಂತ ಹೇಳಿದಾಗ ಒಂದು ಗಳಿಗೆ ಚಂದ್ರ ಮೇಲೆ ನೋಡ್ತಾಳೆ. ಆಮೇಲೆ ಹೇಳ್ತಾಳೆ, ಅಯ್ಯೋ ಅದನ್ನೆಲ್ಲ ನಿಧಾನವಾಗಿ ನೋಡೋಣ ಬಿಡಿ ಅಮ್ಮ, ಅದಕ್ಕೆಲ್ಲ ಏನು ಅವಸರ ಈಗಲೇ ಅಂತ ಹೇಳಿದಾಗ ತಂಗಮ್ಮ ಕೇಳ್ತಾಳೆ, ನಿಮ್ಮ ಅಜ್ಜಿ ಏನಂತಾಳಮ್ಮ ಅಂದಾಗ, ಓ ಅಜ್ಜಿನ, ಹೌದು ನೋಡ್ರಿ, ಅವಳು ಮಾತ್ರ ಎದೆ ಎದೆ ಬಡ್ಕೊಂಡು ಹತ್ತು ಅಂತ ಹೇಳಿದಾಗ ತಂಗಮ್ಮಗೆ ನಗು ಬರುತ್ತೆ. ಹುಚ್ಚು ಹುಡುಗಿ ನೀನು, ಮನೆಗೆ ಹೋಗು, ನಿಮ್ಮಮ್ಮಗೆ ಸ್ವಲ್ಪ ಸಮಾಧಾನವಾದರೂ ಹೇಳು ಅಂದಾಗ, ಅದು ಹೇಗಮ್ಮ ಸಮಾಧಾನ ಹೇಳೋದು ನಂಗೆ ಗೊತ್ತಾಗೋದಿಲ್ಲ, ನೀವೇ ಬರ್ತೀರಾ ಅಂತ ಹೇಳಿಬಿಟ್ಟು ಚಂದ್ರ ಸೆರಗನ್ನು ಸರಿ ಮಾಡಿಕೊಂಡು ಸರಸರ ಹೊರಡ್ತಾಳೆ. ತಂಗಮ್ಮ ಅವಳು ಹೋದ ದಾರಿಯನ್ನೇ ನೋಡ್ತಾ ಏನೋ ಯೋಚನೆ ಮಾಡ್ತಾರೆ. ಯಾವುದೋ ಒಂದು ಅಪಾಯಕಾರಿ ಎಳೆ ಅವರ ಯೋಚನೆಗಳನ್ನು ಗಂಟು ಹಾಕ್ತಾ ಇದೆ ಅಂತ ಅನಿಸುತ್ತೆ. ಇನ್ನು ಈ ಕಡೆ ಚಂದ್ರಿ ಮನೆಯಲ್ಲಿ ಇದ್ದವ್ರು ಮೂರೇ ಜನ, ಆದರೆ ಆ ಮೂರು ಜನದ ಮನಸ್ಸು ಕೂಡ ಮೂರು ದಿಕ್ಕಲ್ಲಿರುತ್ತೆ. ಸ್ವತಂತ್ರದ ಹಕ್ಕಿ ಹಾಗೆ ಆನಂದವಾಗಿದ್ದವಳು ಚಂದ್ರ. ಇನ್ನು ಮುಂದೆ ಏನು ಅನ್ನೋ ಸಮಸ್ಯಾತ್ಮಕವಾದ ಪ್ರಶ್ನೆಯನ್ನು ಮುಂದಿಟ್ಕೊಂಡು ಮೌನ ಗೌರಿಯಾಗಿದ್ದವಳು ಅಪರ್ಣ. ಇಂತಹ ವಯಸ್ಸಿನಲ್ಲಿ ಅಂದರೂ ಕೂಡ ಮಗಳೇ ದೊಡ್ಡೋಳಾಗಿದ್ದರೂ ಕೂಡ ಈ ವಯಸ್ಸಲ್ಲೂ ಕೂಡ ಮಗಳು ಮತ್ತೆ ಯಾರನ್ನಾದರೂ ಹಿಡೀಲಿ ಅನ್ನೋ ಒಂದು ದುರಾಸೆ ಇದ್ದಿದ್ದು ಸಂಗಮ್ಮಂಗೆ. ಸರಿ, ದಿನ ಹಾಗೆ ಉರುಳುತ್ತೆ, ಪರೀಕ್ಷೆ ಫಲಿತಾಂಶ ತಿಳಿಯುತ್ತೆ. ಚಂದ್ರ ಹಕ್ಕಿ ಹಾಗೆ ಹಾರಾಡ್ತಾಳೆ. ಅವಳ ಹರ್ಷ ಮನೇಲಿ ಮತ್ತೆ ಯಾರಿಗೂ ಇರೋದಿಲ್ಲ. ಮುಗಿತೇನವ್ವ ನಿನ್ನ ವಿದ್ಯೆ ಅಂತ ಸಂಗಮ್ಮ ಕೇಳ್ತಾಳೆ. ಇನ್ನೂ ಇಲ್ಲವ್ವ, ಇನ್ನೂ 2 ವರ್ಷ ಓದೋದು ಆಗೋಯ್ತು ಅಂತ ಹೇಳಿದಾಗ, ಇನ್ನೂ 2 ವರ್ಷನಾ ಅಂತ ಕಣ್ಣರಳಿಸ್ತಾಳೆ ಸಂಗವ್ವ. ಹೌದು ಕಣವ್ವ, ಇನ್ನು 2 ವರ್ಷ ಅಂತ ಚಂದ್ರ ಹೇಳ್ದಾಗ ಸಂಗವ್ವ ಮೂತಿ ತಿರುತ್ತಾಳೆ. ನೆಗೆದು ಬಿದ್ನಲ್ಲ ನಿಮ್ಮಪ್ಪ ಅನ್ನಿಸ್ಕೊಂಡವನು, ಇನ್ನು ನೀನು ಓದ ಹಾಗೆ ಬಿಡು ಅಂತ ಅಂದಾಗ ಚಂದ್ರಂಗೆ ಸಿಟ್ಟು ಬರುತ್ತೆ. ಯಾಕವ್ವ ಅವ್ರು ಸತ್ತು ಹೋದ್ರೆ ನಾನು ಯಾಕೆ ಓದಬಾರ್ದು ಅಂತ ಅಂದಾಗ ಸಂಗವ್ವ ಸಿಡಿ ಸಿಡಿ ಆಗ್ತಾಳೆ. ಏನು ರೂಪಾಯಿ ಏನು ಆಕಾಶದಿಂದ ಉದುರ್ತವೇನೋ, ಏನು ಅಂದ್ಕೊಂಡಿದ್ಯಾ ನೀನು ಅಂತ ಅಂದಾಗ, ಇರೋ ದುಡ್ಡೇ ಸಾಕು ಬಿಡು ಅಂದ್ಬಿಟ್ಟು ಚಂದ್ರ ತನ್ನ ಮೂತಿಯನ್ನು ಉದ್ದುದ್ದ ಮಾಡಿಕೊಂಡು ಆ ಅಜ್ಜಿಯನ್ನು ಅಣಗ್ಸೋಕ್ಕೆ ಪ್ರಾರಂಭ ಮಾಡ್ತಾಳೆ.
ಹ್ಞೂ, ಇರೋದನ್ನು 2 ಕಾಸು, ಅದನ್ನು ನಿನ್ನ ಕಾಲೇಜ್ಗೆ ಅಂತ ಕೊಟ್ಟರೆ ನಾವು ಹೊಟ್ಟೆಗೆ ಮಣ್ಣು ತಿನ್ನೋದಾ ಅಂತ ಅಂದಾಗ, ಓ ಮಕ್ಕಳಿಗೆ ಓದಿಸೋರೆಲ್ಲ ಏನು ಮಣ್ಣು ತಿಂತಾರೇನೋ ಅಂತೇಳ್ಬಿಟ್ಟು ಗಲ್ಲ ಊದಿಸ್ಕೊಂಡು ದುಬ್ಬು ದುಬ್ಬು ಮಹಡಿ ಏರ್ತಾಳೆ ಚಂದ್ರ. ಇನ್ಮೇಲೆ ಶೆಟ್ರಲ್ಲಿಗೆ ಬರೋದಿಲ್ಲ ಅಂತ ಖಾತ್ರಿ ಆಗಿದ್ದರಿಂದ ಚಂದ್ರ ಇವಾಗ ಹೆಚ್ಚಾಗಿ ಮಹಡಿಯಲ್ಲೇ ಇರ್ತಾಯಿದ್ಲು. ಅಪರ್ಣನಿಗೆ ಈಗ ಆ ಮಖಮಲ್ಲಿನ ಸುಪ್ಪತ್ತಿಗೆ ಆ ಸೊಳ್ಳೆ ತೆರೆ ನೋಡಿದ್ರೆ ದುಃಖ ಉಮ್ಮಳಿಸಿ ಬರ್ತಿತ್ತು. ಹಾಗಾಗಿ ಅವಳು ಕೆಳಗಿನ ಕೋಣೆಯಲ್ಲೇ ಮಲ್ಕೊಳ್ತಾ ಇದ್ಲು, ಚಂದ್ರ ಮಹಡಿ ಮೇಲೆ ಮಲ್ಕೊಳ್ತಾ ಇದ್ಲು. ಆದರೆ ಯಾಕೋ ಏನೋ ಅವಳಿಗೆ ಆ ದೆವ್ವದಂಥ ದೊಡ್ಡ ಹಾಸಿಗೆ ಹಿಡಿಸೋದಿಲ್ಲ. ಸೊಳ್ಳೆ ಪರದೆ ತೆಗೆದು ಹಾಕ್ತಾಳೆ, ಆ ಹಾಸಿಗೆನ ಒಂದು ಬದಿಗೆ ಸುತ್ತಿಡ್ತಾಳೆ. ತನ್ನ ಓದಿಗೆ ಅನುಕೂಲ ಆಗೋ ಹಾಗೆ ಕುರ್ಚಿ, ಟೇಬಲ್ಲು, ಮಂಚ ಎಲ್ಲವನ್ನ ಅಳವಡಿಸ್ಕೊತಾಳೆ. BA ಸೇರಲಿಕ್ಕೆ ಅಂದ್ಬಿಟ್ಟು ಚಂದ್ರ ಹವಣಿಸ್ತಾ ಇರ್ತಾಳೆ. ಅಪರ್ಣ ಮಾತ್ರ ಉಭ ಶುಭ ಏನೂ ಅನ್ನೋದಿಲ್ಲ. ಈ ಮಗಳೇ ಒಂದು ದೊಡ್ಡ ಸಮಸ್ಯೆನ ಅಂತ ಅವಳಿಗನ್ನಿಸ್ತಾ ಇರುತ್ತೆ. ಆದರೆ ತನ್ನ ಬದುಕಿನ ಉಸಿರಾದ ಏಕಮಾತ್ರ ಮಗು ಇದು, ಯಾವ ಬಗೆಯಲ್ಲೂ ಅವಳಿಗೆ ನೋವು ಕೊಡೋದು ಅವಳಿಗೆ ಇಷ್ಟ ಇರೋದಿಲ್ಲ. ಆದರೆ ತನ್ನ ತಾಯಿಯ ಮಾರ್ಗ ಮಾತ್ರ ಇದಕ್ಕೆ ತೀರ ವಿರುದ್ಧ. ಅವಳಿಗೆ ತಿಳಿ ಹೇಳೋದು ಸಾಧ್ಯನೇ ಇಲ್ವಲ್ಲ ಅಂತ ಅಪರ್ಣ ಯೋಚನೆ ಮಾಡ್ತಿರ್ತಾಳೆ. ಸಂಗಮನಿಗೆ ಹಳೆ ಗಂಟಿನಿಂದ 3 ಕಾಸು ತೆಗಿಬೇಕು ಅಂದರೂ ಕೂಡ ಆಕೆ ಜೀವನವನ್ನೇ ಕಿತ್ತು ಯಾರು ತೆಗಿತಿದ್ದಾರೆ ಅನ್ನುವಷ್ಟು ಸಂಕಟ ಪಡ್ತಾ ಇರ್ತಾಳೆ. ಆಗ ಬಾಯಿ ಮಾತಿಗೆ ಮೆಲ್ಲಗೆ ಅಪರ್ಣ ಹೇಳ್ತಾಳೆ ಮಗಳಿಗೆ, ಓದಿದ್ದು ಸಾಕು ಕಣವ ಚಂದ್ರ, ಇನ್ನು 2 ವರ್ಷ ನೀವು ಓದೋದಕ್ಕೆ ಎಲ್ಲಮ್ಮ ದುಡ್ಡು ತರಲಿ, ಹಿಂದೆ ಮುಂದೆ ನೋಡದೆ ಕೊಡ್ತಾಯಿದ್ರು ಆ ಮಹಾರಾಯರು, ಅವ್ರು ಹೊರಟೋದ್ರು ಅಂತ ಹೇಳ್ತಾ ಹೇಳ್ತಾನೆ ಅವಳು ಗಂಟ್ಲು ಬಿಗಿಯುತ್ತೆ, ಕಣ್ಣು ತುಂಬ್ಕೊಂಬರುತ್ತೆ. ಆದರೆ ಚಂದ್ರನಿಗೆ ಮಾತ್ರ ಅಮ್ಮನ ಈ ಸ್ಥಿತಿ ನೋಡಿ ವ್ಯಸನ ಆಗೋದೇ ಇಲ್ಲ. ಅವಳು ಗಡಸಾಗಿ ಹೇಳ್ತಾಳೆ, ನೀನೇನು ದುಡ್ಡು ಕೊಡಬೇಡಮ್ಮ, ನನ್ನ ಒಡವೆ ಎಲ್ಲ ಮಾರಿಬಿಡು, ಎಷ್ಟು ಬರುತ್ತೋ ಅಷ್ಟೇ ಸಾಕು, ನಾನು ಹೆಂಗಿದ್ರೂ ಆ ಒಡವೆಗಳನ್ನ ಹಾಕ್ಕೊಳ್ಳಲ್ಲ, ನಂಗೆ ಆ ಒಡವೆಗಳು ಬೇಡ ಅಂತ ಹೇಳಿದಾಗ ಅಪರ್ಣ ಮರು ಮಾತಾಡೋದಿಲ್ಲ. ಪೆಟ್ಟಿಗೆ ಬಾಗಿಲು ತೆಗಿತಾಳೆ, ಒಂದಷ್ಟು ನೋಟನ್ನು ಎಣಿಸಿ ತಾಯಿಗೆ ಕಾಣದ ಹಾಗೆ ಮಗಳ ಕೈಗೆ ಕೊಡ್ತಾಳೆ. ಚಂದ್ರ ಎಣಿಸ್ತಾಳೆ, ಆಮೇಲೆ 400 ರೂಪಾಯಿಗಿಂತ ಜಾಸ್ತಿ ಇರುತ್ತೆ, ಇಷ್ಟು ಸಾಕಮ್ಮ ಅಂತ ಹಲ್ಕಿರಿತಾಳೆ ಚಂದ್ರ. ನಡುಗೋ ದನಿಯಲ್ಲಿ ತಾಯಿ ಹೇಳ್ತಾಳೆ, ನೋಡು ಇನ್ಮೇಲೆ ಅವ್ವನ ಎದುರಿಗೆ ದುಡ್ಡಿನ ಸುದ್ದಿ ಎತ್ತಬೇಡಮ್ಮ ಅಂತ. ಚಂದ್ರ ತಕ್ಷಣ ತಾಯಿಯ ಮುಖವನ್ನು ನೋಡ್ತಾಳೆ. ದುಃಖ ದುಗುಡ ತುಂಬ ಹೋಗಿರುತ್ತೆ ಆ ಮುಖದಲ್ಲಿ. ತಕ್ಷಣ ಮುಖವನ್ನು ಪಕ್ಕಕ್ಕೆ ತಿರುಗಿಸ್ಕೊಂಡು ಕೆಳಗಡೆ ಇಳಿದು ಅಪರ್ಣ ಹೊರಟೋಗ್ತಾಳೆ. ಇನ್ನು ಚಂದ್ರ ಕಿಟಕಿ ಹತ್ತಿರ ಇರೋ ಕುರ್ಚಿ ಹತ್ತಿರ ಕೂತ್ಕೊಂಡಾಗ ಆಕಸ್ಮಿಕವಾಗಿ ಅವಳ ಕಣ್ಣು ಎದುರುಗಡೆ ಇದ್ದ ಮನೆಯ ಕಿಟಕಿ ಕಡೆ ಹೋಗುತ್ತೆ. ಮುಖ ಇಷ್ಟಾಗ್ಲಾಗತ್ತೆ ಅವಳಿಗೆ. ಏಕೆಂತಂದರೆ ಲಲಿತೆಯ ಮಹಡಿಯ ಕಿಟಕಿಯಲ್ಲಿ ಅವಳ ಪಾಲಿಗೆ ದಿನಕರ ಆಗಿದ್ದಂತಹ ಸೋಮು ನಗ್ತಾ ನಿಂತಿದ್ದ.
ಮೈ ಮೇಲೆ ಎಚ್ಚರಿಕೆನೇ ಇಲ್ವೇನೋ ಅನ್ನೋ ಹಾಗೆ ಗಟ್ಟಿಯಾಗಿ ಚಂದ್ರ ಕೂಗ್ತಾಳೆ. ಓ ಏನೋ ನೀನಲ್ಲಿ ಅಂತ ಕೂಗಿದಾಗ ಹುಷ್ ಸುಮ್ಮನಿರು ಅಂತ ಬಾಯಿ ಮೇಲೆ ಬೆರಳಿಟ್ಟು ಅವನು ಸನ್ನೆ ಮಾಡ್ತಾನೆ. ಓ ಅಲ್ಲಿ ಯಾರೋ ಬೇರೆ ಇರಬೇಕು ಅಂತ ಊಹೆ ಮಾಡಿಬಿಟ್ಟು ಚಂದ್ರ ಕಿಟಕಿಗೆ ಹಾಕಿದ್ದ ತೆಳು ಪರದೆಯನ್ನು ಸರಿಸಿ ಬಗ್ಗಿ ನೋಡ್ತಾ ಇರ್ತಾಳೆ. ಸೋಮುವಿನ ಗೆಳೆಯ ಕೂಡ ಆ ಕೊಠಡಿಯಲ್ಲಿರೋದು ಕಾಣುತ್ತೆ ಅವಳಿಗೆ. ಅವನು ಕಿಟಕಿಲಿ ಬಾಗಿ ಏನೋ ಹೇಳಿ ನಗ್ತಾ ಇದ್ದಿದ್ದು ಕೂಡ ಇವಳಿಗೆ ಕಾಣುತ್ತೆ. ಪರದೆಯ ಹಿಂದಿನಿಂದ ಕಿಟಕಿನಲ್ಲಿ ಕಾಣಿಸ್ತಿದ್ದಂತಹ ಸೋಮುವನ್ನು ಚಂದ್ರ ನೋಡ್ತಾ ಕೂತಿರ್ತಾಳೆ. ಈಗ ದಿನ ಕಳೀತಾ ಕಳೀತಾ ಮಾಲತಿ ಕೂಡ ಸ್ವಲ್ಪ ದೂರ ಆಗಿರ್ತಾಳೆ ಚಂದ್ರಿಗೆ. ಏಕೆಂದರೆ ಅವಳು ಮೆಡಿಕಲ್ ಸೇರಿರ್ತಾಳೆ, ಇವಳಿಗೆ ಸಿಗ್ತಿದ್ದು ಕೂಡ ಅಪರೂಪ ಆಗಿರುತ್ತೆ. ಅವಳನ್ನು ಕಾಣಬೇಕು ಅಂದರೆ ಬೆಳಗ್ಗೆಗೆ ಮುಂಚೆ ಅವಳ ಮನೆಗೆ ಹೋಗಬೇಕು, ಇಲ್ಲ ರಾತ್ರಿ 7ರ ನಂತರ ಕಾಣಬೇಕು ಅವಳನ್ನು. ಈಗ ಅವಳು ಸೈಕಲ್ ಬೇರೆ ಕಲ್ತ್ಕೊಂಡಿರ್ತಾಳೆ, ಹಾಗಾಗಿ ಕ್ಷಣದಲ್ಲಿ ಅವಳು ಹಕ್ಕಿಯ ಹಾಗೆ ಹಾರಿ ಹೋಗ್ತಾ ಇರ್ತಾಳೆ. ಇನ್ನು BAಗೆ ಸೇರಿರ್ತಾಳೆ ಚಂದ್ರ. ಅವಳಿಗೊಂದು ರೀತಿಯ ಹುಮ್ಮಸ್ಸು. ಒಂದು ತಿಂಗಳವರೆಗೂ ಪಾಠ ಪ್ರವಚನಗಳಲ್ಲಿ ಅವಳಿಗೆ ಬಿಡುವು ಸಿಕ್ಕೋದಿಲ್ಲ. ಒಂದು ಭಾನುವಾರ ಬೆಳಗ್ಗೆ ಗೆಳತಿಯನ್ನು ನೋಡಲೇಬೇಕು ಅಂತ ಅಂದ್ಕೊಂಡು ಮಾಲತಿ ಮನೆ ಕಡೆಗೆ ಹೊರಡ್ತಾಳೆ. ಸ್ನಾನಕ್ಕೆ ಹೋಗಬೇಕು ಅಂತ ತಯಾರಿ ನಡೆಸಿದ್ದ ಮಾಲತಿ ಇವಳ ಮುಖವನ್ನು ನೋಡಿದ ತಕ್ಷಣ ಅದನ್ನು ಅಲ್ಲೇ ಮರೆತು ಓಡಿ ಬರ್ತಾಳೆ. ಇವಳ ಕೈ ಹಿಡ್ಕೊಂಡು ಎಳ್ಕೊಂಡೋಗಿ ತನ್ನ ಕೋಣೆಗೆ ಕರ್ಕೊಂಡು ಹೋಗ್ತಾಳೆ. ಏನು ಮಗು ಹೀಗೆ ಗಾಬರಿ ಆಗೋ ಹಾಗೆ ಇಲ್ಲಿ ತನಕ ಪಾದ ಬೆಳೆಸಿದ್ಯಾ, ಏನಾದರೂ ವಿಶೇಷ ಸಶೇಷಗಳಿದೆಯೇನೆ ಅಂತ ಕೇಳಿದಾಗ ಚಂದ್ರ ಹಲ್ಕಿರುತ್ತಾಳೆ. ಎಲ್ಲ ನಿನಗೆ ಗೊತ್ತಿರುತ್ತೆ ಕಣಮ್ಮ, ನಮ್ಮ ಅಪ್ಪಾಜಿ ಸತ್ತು ಹೋಗಿದ್ದು, ನಾನು ಉಳಿದಿರೋದು, ಇದೇ ವಿಶೇಷ ಸಶೇಷ ಅಂತ ನಗ್ತಾಳೆ. ಅಯ್ಯೋ ಹುಡುಗಿ, ನೀನೀಗ ಸಂತೋಷವಾಗಿದೆಯಾ ತಾನೆ? ಸತ್ತವರು ನಿನ್ನ ಅಪ್ಪಾಜಿ ಅಲ್ಲ ಅಂತ ನನಗನ್ಸುತ್ತೆ, ಹೌದಾ ಅಂತ ಕೇಳಿದಾಗ ಚಂದ್ರ ಒಂದು ಗಳಿಗೆ ಕಣ್ಣು ತಗ್ಗಿಸ್ತಾಳೆ. ಮೆಲ್ಲಗೆ ಹೇಳ್ತಾಳೆ, ಈ ವಾಸನೆ ನನ್ನ ಮೂಗುಗೂ ಬಡ್ದಿತ್ತು ಕಣೆ ಮಾಲಿ, ಆದರೆ ನಿನಗಿದೆಲ್ಲ ಹೇಗೆ ಗೊತ್ತಾಯಿತು ಅಂತ ಕೇಳಿದಾಗ ಮಾಲತಿ ಹೇಳ್ತಾಳೆ, ನೋಡು ನಾನು ಸೈಕಾಲಜಿ ಡಾಕ್ಟ್ರ್ ಆಗ್ತಾಯಿದ್ದೀನಿ, ಅದಕ್ಕೆ ಗೊತ್ತಾಯಿತು ಅಂತ ಹೇಳಿಬಿಟ್ಟು ಒಳಗಡೆ ಹೋಗ್ಬಿಟ್ಟು ತಗೋ ಒಂಚೂರು ಬಿಸಿನೀರು ಕುಡಿ ಅಂದ್ಬಿಟ್ಟು ಬಿಸಿ ಬಿಸಿ ಕಾಫಿ ಕೊಡ್ತಾಳೆ. ಇವಳು ಕಾಫಿನೂ ಕುಡಿತಾಳೆ. ಆಮೇಲೆ ನಾನು ಬಂದರೆ ನಿಮ್ಮ ಮನೇಲಿ ನಿಮ್ಮಮ್ಮ ಏನು ಅನ್ನಲ್ವೇನೆ ಅಂತ ಅಂದಾಗ ಯಾಕೆ ಅನ್ಬೇಕೇ ಅಂತ ಅವಳು ಕೇಳ್ತಾಳೆ. ಹೀಗೆ ಏನಾದರೂ ಅಂತ ಚಂದ್ರು ತಡವರಿಸ್ತಾಳೆ. ಓ ನೀನು ಸೂಳೇರು ಹುಡುಗಿ ಅಂತಾನಾ ಅಂತ ಹೇಳಿದಾಗ ಚಂದ್ರ ನಗ್ತಾಳೆ. ನೀನು ಎಷ್ಟಂದ್ರೂ ಮನಃಶಾಸ್ತ್ರಜ್ಞ, ಸರಿಯಾಗಿ ಊಹೆ ಮಾಡ್ತೀಯಾ ಅಂತ ಹೇಳಿದಾಗ, ಇಲ್ಲ, ಈ ಊಹೆ ನೀನು ತಪ್ಪು ಮಾಡ್ತಿದ್ಯಾ, ನೀನು ಸೂಳೇರು ಹುಡುಗಿ ಅಲ್ಲ ಅಂತ ಹೇಳಿಬಿಟ್ಟು ಮಾಲತಿ ಹೇಳಿದಾಗ ಚಂದ್ರಂಗೆ ನಗು ಬರುತ್ತೆ. ಏ ನಿಂದೆಲ್ಲ ಅತಿರೇಕ ಕಣೆ, ಅಂಗೈ ಹುಣ್ಣು ಇದ್ದಾಗೆ ನಂದು ತುಂಬ ಸ್ಪಷ್ಟ, ಇದಕ್ಕೆಲ್ಲ ಕನ್ನಡಿ ಹಿಡಿಬೇಕಾ, ನಾನು ಸೂಳೇರು ಹುಡುಗಿನೇ ಅಂತ ಚಂದ್ರು ದುಃಖದಿಂದ ಹೇಳ್ತಾಳೆ. ಆಗ ಮಾಲತಿ ಹೇಳ್ತಾಳೆ, ಇಲ್ಲ ಇಲ್ಲ, ನಿನಗೆ ಸರಿಯಾಗಿ ಎಕ್ಸ್ರೇ ತೆಗೆದು ತೋರಿಸ್ಬೇಕು ಅಂತ ಹೇಳಿದಾಗ ಅವಳ ಮುಖವನ್ನು ದೂರ ದೂರ ನೋಡ್ತಾಳೆ ಚಂದ್ರ. ಆ ಮುಖದಲ್ಲಿ ಯಾವುದೇ ಒಂದು ಕೃತಕತೆ ಇಲ್ಲದೆ ಸ್ವಚ್ಛವಾಗಿ ಇರೋದನ್ನು ನೋಡಿ ಅವಳಿಗೂ ಕೂಡ ಒಂದು ರೀತಿಯ ದಂಗು ಬಡ್ದಂಗೆ ಆಗುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.